ವಾರೆ ನೋಟ ನೋಡೈತೆ, ಕಾಲು ಕೆರೆದು ನಿಂತೈತೆ, ಗುಡುರು ಹಾಕಿ ಬಂದೈತೆ, ಎದುರು ಹೋದ್ರೆ ಗುಂತೈತೆ. ನೋಡೋಕೆ
JANATA SULTAN ಸಾರಥ್ಯದಲ್ಲಿ ಭರ್ಜರಿ ಟಗರು ಕಾಳಗ.
ಹೆಸರು ಕದರು ತಿಮಿರು ನೋಡೋಂಗೆ ತವರು ಬ್ರದರು ಟಗರು ಟಗರು ಇವನ ಪೊಗರು.
ಜಿದ್ದಾಜಿದ್ದಿನಿಂದ ಕಾದಾಟಕ್ಕಿಳಿದ ಬಲಿಷ್ಠ ಟಗರುಗಳು.
ಟಗರು ಬಂತು ಟಗರು, ಇದು ಈ ಊರ ಟಗರು, ಜೋರಾಗಿ ಇದರ ಹೆಸರು ಹೇಳ್ಬೇಡ ಕಣೋ ಬ್ರದರು, ಯಾವತ್ತು ಇದರ ಎದುರು ಹೋಗ್ಬೇಡ ಕಣೋ ಬ್ರದರು, ಇದು ತಿಮಿರು ಇರೋ ಟಗರು, ಅಯ್ಯ ಇದರ ಉಸಿರು.
ಡಿಚ್ಚಿ ಹೊಡೆದರೆ ಸಾಕು ಎದುರಾಳಿಗೆ ಕಾಲ್ ಕೀಳೋದೊಂದೇ ದಾರಿ. ಎರಡು ಬಲಶಾಲಿಗಳ ನಡುವಿನ ರೋಚಕ ಕಾದಾಟ ನೋಡುಗರಿಗಂತೂ ಫುಲ್ ಮನೋರಂಜನೆಯೋ ಮನೋರಂಜನೆ. ಈ ರೋಮಾಂಚನಕಾರಿ ದೃಶ್ಯಗಳು ಕಂಡುಬಂದಿದ್ದು ಮುಧೋಳದಲ್ಲಿ. ಸ್ವಾತಂತ್ರ್ಯೋತ್ಸವ ಪ್ರಯುಕ್ತ JANATA SULTAN ವತಿಯಿಂದ ಆಯೋಜಿಸಿದ್ದ ರಾಜ್ಯ ಮಟ್ಟದ ಟಗರು ಕಾಳಗಕ್ಕೆ ಭರ್ಜರಿ ಸ್ಪಂದನೆ ಸಿಕ್ತು. ಎರಡು ದಿನಗಳ ಕಾಲ ಮೈದಾನದ ತುಂಬಾ ಟಗರುಗಳ ದರ್ಬಾರ್ ಜೋರಾಗಿತ್ತು. ಮರಿಗಳಿಂದ ಹಿಡಿದು ಬಲಿಷ್ಠ ಟಗರುಗಳು ಕಾದಾಟದಲ್ಲಿ ತೊಡಗಿದ್ವು. ಒಂದಕ್ಕಿಂತ ಒಂದು ಜಿದ್ದಾಜಿದ್ದಿನ ಪ್ರದರ್ಶನ ನೀಡಿದ್ವು. JANATA SULTAN ಅಧ್ಯಕ್ಷ ಹಾಗೂ ಬಾಗಲಕೋಟೆ ಕಾಂಗ್ರೆಸ್ ಅಲ್ಪಸಂಖ್ಯಾತರ ವಿಭಾಗದ ಜಿಲ್ಲಾಧ್ಯಕ್ಷ ಶಫೀಕ್ ಬೇಪಾರಿ ಟೂರ್ನಿಮೆಂಟ್ನ ಸಾರಥ್ಯ ವಹಿಸಿದ್ರು. ಮುಧೋಳದತ್ತ ಗಮನ ಸೆಳೆಯುವಂತೆ ಮಾಡಿದ್ರು.
JANATA SULTAN ವತಿಯಿಂದ ಸ್ವಾತಂತ್ರ್ಯೋತ್ಸವದ ನಿಮಿತ್ತವಾಗಿ ರಾಜ್ಯ ಮಟ್ಟದ ಭಾರಿ ಜಿದ್ದಾಜಿದ್ದಿನ ಟಗರಿನ ಕಾದಾಟ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಹಲವಷ್ಟು ಟಗರಿನ ಪ್ರೇಮಿಗಳು, ಕಾರ್ಯಕ್ರಮದ ಎಲ್ಲ ಹುಮ್ಮಸ್ಸು ತುಂಬಿಸುವ ಯುವಕರು ಹಾಗೂ ಹಿರಿಯರು ಕೂಡ ಎಲ್ಲರೂ ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ನಾ ಏನೈತಿ ಎಷ್ಟು ಕೃತಜ್ಞತೆ ತಿಳಿಸಿದ್ರು ಕಡಿಮೆದೆ. ಈ ಕಾರ್ಯಕ್ರಮ ಯಶಸ್ವಿ ಕಾರ್ಯಕ್ರಮ ಮಾಡೋದು ದೊಡ್ಡದಲ್ಲ, ಕಾರ್ಯಕ್ರಮ ಯಶಸ್ವಿ ಮಾಡೋದೇನೈತೆ ಅದು ನಮ್ಮ ಕೈಲಿರಲ್ಲ, ಆದ ಜನರ ಕೈಯಲ್ಲಿರುತ್ತೆ. ಇಲ್ಲಿ ಬಂದಂಥ ಎಲ್ಲ ಜನರಿಗೂ ಕೂಡ ನಾ ನನ್ನ ಸಮಾಜದ ವತಿಯಿಂದ ಹಾಗೂ ನಮ್ಮ JANATA SULTAN ಕಮಿಟಿ ವತಿಯಿಂದ ಹಾಗೂ ನನ್ನ ಕಾರ್ಯಕರ್ತರ ವತಿಯಿಂದ ಅವರಿಗೆಲ್ಲರಿಗೂ ಕೂಡ ನಾ ಕೃತಜ್ಞತೆ ತಿಳಿಸ್ತೀನಿ.
ಮುಧೋಳ ಸೇರಿದಂತೆ ರಾಜ್ಯದ ವಿವಿಧೆಡೆಯಿಂದ ಟಗರು ಕ್ರೀಡಾ ಪ್ರೇಮಿಗಳು ಆಗಮಿಸಿದ್ರು. ತಮ್ಮ ತಮ್ಮ ಟಗರುಗಳನ್ನ ಕಾದಾಟಕ್ಕೆ ಹುರಿದುಂಬಿಸುವ ದೃಶ್ಯಗಳು ಮೈದಾನದಲ್ಲಿ ಕಾಣ್ತಾ ಇತ್ತು. ಕಿಕ್ಕಿರಿದು ಟಗರು ಪ್ರೇಮಿಗಳು ಸ್ಪರ್ಧೆ ವೀಕ್ಷಿಸಲು ಸೇರಿದ್ರು. ಹಾಲು ಹಲ್ಲಿನ ಮರಿಗಳಿಂದ ಹಿಡಿದು ಎರಡು ಹಲ್ಲಿನ, ನಾಲ್ಕು ಹಲ್ಲಿನ, ಆರು ಹಲ್ಲಿನ ಟಗರುಗಳು ಭಾಗಿಯಾಗಿದ್ವು. ತುರುಸಿನ ಕಾದಾಟ ಮಾಡುವಾಗ ಒಂದು ಬಂಡೆ ಇನ್ನೊಂದು ಬಂಡೆಯನ್ನು ಗುದ್ದಿದಂತೆ ಭಾಸವಾಗ್ತಿತ್ತು.
ಕೂಡ ನಾವು ಬರಮಾಡಿ ಸ್ವಾಗತ ಮಾಡಿಕೊಡೋಣ. ಜಗನ ಜಗನ ಗಿರೀಶಿ ಕೌಜಿಲ್ಗಿ ಜಗ ಏ ಅವನು ಬಡ ಕೈ ಬಿಡ, ಗಿರಿಯಪ್ಪ ಕೈ ಬಿಡ, ಗಿರಿಯಪ್ಪ ಕೈ ಬಿಡು. ಮತ್ತು ಎಲ್ಲರ ವತಿಯಿಂದ ಇವರಿಗೆ ಸ್ವಾಗತ ಸುಸ್ವಾಗತ.
ಇದು ಮುಧೋಳದ ತಾಲೂಕದಾಗ ಇರ್ಬೋದು ಅಥವಾ ರಾಜ್ಯದಲ್ಲಿರ್ಬೋದು, ಮೊದಲನೇ ಬಾರಿ ಅನಿಸುತ್ತೆ ನನಗೆ. ಅದಕ್ಕೆ ಈ ಜನ ಸ ಸೇರಿದ್ ನೋಡಿದರೆ ಇದು ರಾಷ್ಟ್ರಮಟ್ಟದ ಟಗರಿನ ಕಾದ ಸಕ್ಸಸ್ಫುಲ್ ಆಗಿದೆ ಅಂಥೇಳಿ ನನ್ನೊಂದು ವೈಯಕ್ತಿಕ ವಿಚಾರ. ಸುಲ್ತಾನ್ ಅದಾರ, ಆದರೂ ಬೇಪಾರಿ ಬ್ರದರ್ಸ್ ಅಂತ ಏನದಾರಲ್ಲ ಅವರೆಲ್ಲರೂ ಭಾಳ ಇದು ಟಗರಿನ ಕಾದ ಒಂದು ಅಷ್ಟೇ ಅಲ್ಲ, ಭಾಳಷ್ಟು ಕೆಲಸಗಳು ಮಾಡ್ಯಾರ. ನಾ ನೋಡೀನಿ, ನಿನ್ನೆ ಒಂದು ಸ್ವಲ್ಪ ದಿವಸದಿಂದ ಪ್ರಗತಿ ಸ್ಕೂಲ್ದಾಗ ಫ್ರೀ I checkup ಇಟ್ಟಿದ್ರು, ಹೆಲ್ತ್ ಎಜುಕೇಷನ್ ಆತು, ಸಮಾಜ ಸೇವೆ ಒಳಗೆ ಭಾಳ ತೊಡಗಿದಾರ ಅವರೆಲ್ಲರೂ. ಅದಕ್ಕೆ JANATA SULTAN ಆತು ಮತ್ತು ಬೇಪಾರಿ ಅವ್ರಿಗಾತು ನಾನು ಇನ್ನೊಮ್ಮೆ ಧನ್ಯವಾದಗಳು ಹೇಳ್ತೇನೆ. ಇಂಥ ಕೆಲಸ ಇನ್ನೂ ಇನ್ನಷ್ಟು ಮಾಡಲಿ.
ಓಪನ್ ಆಗಿ ನಡೆದ ಟಗರು ಕಾಳಗದ ಪ್ರಥಮ ಬಹುಮಾನ ಬರೋಬ್ಬರಿ ಒಂದು ಲಕ್ಷ ರೂಪಾಯಿ ನಿಗದಿ ಮಾಡಿದ್ರು. ಈ ಬಹುಮಾನ ಕೊಡುಗೆ ನೀಡಿದ ಕಾಂಗ್ರೆಸ್ ಮುಖಂಡ ಹಾಗೂ ಸಮಾಜ ಸೇವಕ ತೌಫಿಕ್ ಪಾರ್ಥನಳ್ಳಿ ಆಗಮಿಸಿದ್ರು. ಅವರಿಂದ ಮೈದಾನದಲ್ಲೇ ಲಾಟ್ ಎತ್ತಿಸಲಾಯಿತು. ಓಪನ್ ಕಾಳಗದಲ್ಲಿ ಒಟ್ಟು ಆರು ಬಹುಮಾನಗಳಿದ್ವು. ಉಳಿದಂತೆ ಎಲ್ಲಾ ವಿಭಾಗಗಳಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ನಾಲ್ಕನೇ ಬಹುಮಾನವನ್ನ ನಿಗದಿ ಮಾಡಿದ್ರು. ಶಫೀಕ್ ಬೇಪಾರಿಯವರ ಈ ಕಾರ್ಯಕ್ಕೆ ಎಲ್ಲರಿಂದಲೂ ಮೆಚ್ಚುಗೆ ವ್ಯಕ್ತವಾಯಿತು. JANATA SULTAN ವತಿಯಿಂದ ಈ ಮೊದಲು ಹಲವಾರು ಸಮಾಜಮುಖಿ ಕಾರ್ಯಗಳು ನಡೆಯುತ್ತಾ ಬಂದಿವೆ.
ನಿನ್ನ ಒಂದು ಬಾರಿ ಕೆಣಕೋ ಮುನ್ನ ನೂರಾರು ಸಾರಿ ನೀ ಯೋಚೋದು ಚೆನ್ನ.
ಪ್ರೀತಿ ಮಾಡಿ ಮೈಯ ಸವರು ಪ್ರಾಣನೇ ನೀಡೋ ಗೆಳೆಯನೇ ಇವನು. ತೋರಿ ನೋಡು ನಿನ್ನ ಪೊಗರು, ಸತ್ತೇನೆ ಇರದಂತೆ ಗುದ್ದೆ ಬಿಡೋನು. ಮಗನೇ ಇವನು. ನೋಡೋಕೇನೋ ಬಲು ಸಿಂಪಲ್ಲು, ಇವನ ಕುಂಗೆ ಡಬ್ಬಲ್ಲು. ಆಡೋ ಆಟ ಬಹಳ ಚಾಲು, ಬೇಕಾ ಬೇಕಾ ಸಾಂಪಲ್ಲು.
ಈಗ ಟಗರಿನ ಕಾಳಗ ಮೂಲಕ ನಮ್ಮ ಜನಪದೀಯ ಕ್ರೀಡೆಗಳನ್ನ ಉಳಿಸಲು JANATA SULTAN ಪಣ ತೊಟ್ಟಿದೆ. ಇಂತಹ ಬೃಹತ್ ಮಟ್ಟದ ಸ್ಪರ್ಧೆಗೆ ರನ್ನನಗರಿ ಮುಧೋಳ ಸಾಕ್ಷಿಯಾಯಿತು. Run T V news, Mudhol.
Run T V news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಲೋಕಾಪುರ ಭಾಗದಲ್ಲಿ ಉತ್ತಮ ಊಟ ಮತ್ತು ಉಪಹಾರಕ್ಕಾಗಿ ತಲೆ ಎತ್ತಿ ನಿಂತಿದೆ ಸಸ್ಯಾಹಾರಿ Udupi hotel Shri Vishnu Grand. South Indian, North Indian ಶೈಲಿಯ ರುಚಿಕರ ಊಟ ತಿಂಡಿ ಸಿಗುತ್ತೆ. ಚೈನೀಸ್ ಖಾದ್ಯಗಳನ್ನು ಸವಿಯಲು ಇದು ಬೆಸ್ಟ್ ಹೋಟೆಲ್. ಜೊತೆಗೆ ಐಸ್ ಕ್ರೀಮ್, ಜ್ಯೂಸ್, ಚಾಟ್ಸ್ ಕೂಡ ಲಭ್ಯ. ವಿಶಾಲವಾದ ಹೋಟೆಲ್ನಲ್ಲಿ ಶುಚಿತ್ವಕ್ಕೆ ಆದ್ಯತೆ ನೀಡುವ ಕಿಚನ್ ರೂಮ್, ನುರಿತ ಅಡುಗೆ ತಯಾರಕರು, ಅತ್ಯುತ್ತಮ ಆಸನಗಳಿವೆ. ಕುಟುಂಬ ಸಮೇತರಾಗಿ ಭೇಟಿ ನೀಡಿದ್ರೆ ಫ್ಯಾಮಿಲಿ ರೂಮ್ ಸೌಲಭ್ಯವಿದೆ. ಲೋಕಾಪುರದ ಕಡೆ ಹೋದ್ರೆ ಈ ಹೋಟೆಲ್ಗೆ ಭೇಟಿ ನೀಡೋದನ್ನ ಮರಿಬೇಡಿ. ರುಚಿಕರ ಖಾದ್ಯಕ್ಕೆ ಹೆಸರುವಾಸಿ ಅಂದ್ರೆ ಹೋಟೆಲ್ ಶ್ರೀ ವಿಷ್ಣು ಗ್ರ್ಯಾಂಡ್. ಸ್ಥಳ ಬಸವೇಶ್ವರ ಸರ್ಕಲ್, ಬಸ್ ಸ್ಟ್ಯಾಂಡ್ ಹತ್ತಿರ, Lokapur.
Run T V news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.